ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರ ಧೀರ ಮಹಿಳೆಯರು, ನಮ್ಮ ದೇಶದ ಹೆಮ್ಮೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮಗೆ ಪ್ರಿಯಾಂಕಾ ಗಾಂಧಿಯನ್ನು ಹೋಲಿಕೆ ಮಾಡಿರುವುದು ಸರಿನಾ ತಪ್ಪ? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva TV, ನಾನು ಶಿವು ನಾಯಕ್. ನಿನ್ನೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಜೈ ಬಾಪು ಜೈ ಭೀಮ ಜೈ ಸಂವಿಧಾನ ಸಮಾವೇಶ ತುಂಬ ಅದ್ಧೂರಿಯಾಗಿ ನಡೆಯಿತು. ಇರಲಿ, ಯಾವುದೇ ಪಕ್ಷ ಆಗಿರಲಿ, ಕಾಂಗ್ರೆಸ್ ಆಗಲಿ, BJP ಆಗಿರಲಿ, JDS ಆಗಿರಲಿ, ಸಮಾವೇಶಗಳು ಮಾಡಿಕೊಳ್ಳಿ. ಆದರೆ ಆ ಸಮಾವೇಶದಲ್ಲಿ AICC ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಿಯಾಂಕಾ ಗಾಂಧಿ ಅವ್ರನ್ನು ಕಿತ್ತೂರು ರಾಣಿ ಚೆನ್ನಮ್ಮಗೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಹೋಲಿಸಿದ್ದಾರೆ. ಇದು ಸರಿನಾ ತಪ್ಪಾ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಒಂದು ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದ್ದಾವೆ. ಪ್ರಿಯಾಂಕಾ ಗಾಂಧಿಯ ಸಾಧನೆ ಏನು? ಪ್ರಿಯಾಂಕಾ ಗಾಂಧಿ ಏನಾದರೂ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿದ್ರ, ಬ್ರಿಟಿಷ್ ವಿರುದ್ಧ ಹೋರಾಡಿದ್ರ ಅಂತ ನಾನಾ ರೀತಿಯಲ್ಲಿ ವಿಪಕ್ಷ ನಾಯಕರಾಗಿರ್ಬೋದು, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಿದ ಧೀರ ಮಹಿಳೆ, ಟ್ಯಾಕ್ರೆ ರುಂಡ ಚೆಂಡಾಡಿದ ಕಿತ್ತೂರಿನ ಕತ್ತಿ ರಾಣಿ ಚೆನ್ನಮ್ಮ. ಕಿತ್ತೂರಿನ ಬಿಡುಗಡೆಗಾಗಿ ತನ್ನ ಸ್ವಂತ ಒಡವೆ ಹಣವನ್ನು ಕೊಟ್ಟಂತಹ ವೀರ ಧೀರ ಮಹಿಳೆ ರಾಣಿ ಚೆನ್ನಮ್ಮ. ಅಂಥವ್ರಿಗೆ, ಅಂತ ವೀರ ಮಹಿಳೆಗೆ ರಾಣಿ ಚೆನ್ನಮ್ಮಗೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಹೋಲಿಕೆ ಮಾಡೋದು ಸರಿನಾ? ಮತ್ತೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವ್ರಿಗೂ ಹೋಲಿಕೆ ಮಾಡಿದ್ದಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದ ವೀರ ಮಹಿಳೆ. ಈಸ್ಟ್ ಇಂಡಿಯಾ ಕಂಪನಿ ಭಾರತದಿಂದ ತೊಲಗೋದಕ್ಕೆ ಮುಖ್ಯ ಪಾತ್ರ ವಹಿಸಿದ ಧೀರ ಮಹಿಳೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಸ್ವತಂತ್ರ ಸಂಗ್ರಾಮದ ಕಿಚ್ಚನ್ನು ಮನೆ ಮನದಲ್ಲೂ ಬಿತ್ತಿದ ವೀರ ಮಹಿಳೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೂ ಪ್ರಿಯಾಂಕಾ ಗಾಂಧಿ ಅವ್ರನ್ನು ಹೋಲಿಕೆ ಮಾಡಿದ್ದಾರೆ ಮಾನ್ಯ AICC ರಾಷ್ಟ್ರೀಯ ಅಧ್ಯಕ್ಷರು. ಇದು ಸರಿನಾ ತಪ್ಪಾ? ನಿಮ್ಮ ಅಭಿಪ್ರಾಯ ತಿಳಿಸಿ. ಪ್ರಿಯಾಂಕಾ ಗಾಂಧಿ ಅವರ ಹಿನ್ನೆಲೆ ಏನು? ಪ್ರಿಯಾಂಕಾ ಗಾಂಧಿ ಅವರು ಈ ದೇಶಕ್ಕೆ ಕೊಟ್ಟ ಕೊಡುಗೆ ಏನು? ಅವರ ತ್ಯಾಗ ಏನಾದರೂ ಇದೆಯಾ? ಈಗ ಪ್ರೆಸೆಂಟ್ ಆಗಿ ವಯನಾಡಲ್ಲಿ MP ಆಗಿದ್ದಾರೆ. ಸಂವಿಧಾನವನ್ನು ಕಾಂಗ್ರೆಸ್ ಅವರು ರಕ್ಷಣೆ ಮಾಡ್ತಾ ಇದ್ದಾರೋ, BJP ಅವರು ರಕ್ಷಣೆ ಮಾಡ್ತಾ ಇದ್ದಾರೋ, ಅಥವಾ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ನಾಯಕರು ರಕ್ಷಣೆ ಮಾಡ್ತಾ ಇದ್ದಾರೋ ಆ ದೇವ್ರಿಗೆ ಗೊತ್ತು.
ಒಂದು ಕಡೆ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ ಅಂತ ಇವರು, ಅವ್ರ ಸಂವಿಧಾನ ವಿರೋಧಿಗಳು ಅಂತ ಇವರು, ಈ ಕಡೆ ಸಂವಿಧಾನಕ್ಕೆ ಬೆಲೆ ಕೊಡೋರು ನಾವು ಅಂತ ಇವರು. ಆದರೆ ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಈ ರಾಜಕೀಯ ಪಕ್ಷದ ನಾಯಕರು ಅಳವಡಿಸ್ಕೊಂಡಿದಾರ ಅನ್ನೋದೇ ಪ್ರಶ್ನೆ. ನಮಸ್ಕಾರ.